ಬೀದಿದ ನಾಯಿಗ್ ಒನಸ್ ಪಾಡಿನ ಕಾರಣೊಗು ದಲಿತ ಪೊಂಜೊವುನ ಮಿತ್ತ್ ಮಾರಣಾಂತಿಕ ಹಲ್ಲೆ ಮಲ್ದಿನ ಪ್ರಕರಣದ ಆರೋಪಿ ಇಂದ್ರಾಳಿ ಹಯಗ್ರೀವ ನಗರದ ಚಂದ್ರಕಾಂತ್ ಭಟ್ ಪನ್ಪುನಾರ್ನ ವಿರುದ್ಧ ಪೊಲೀಸ್ ಇಲಾಖೆ ಕಠಿಣ ಕ್ರಮ ದೆತೊನೊಡು ಪಂದ್ ಸಮತಾ ಸೈನಿಕ ದಳತ ಜಿಲ್ಲಾಧ್ಯಕ್ಷೆ ವಿಶ್ವನಾಥ ಪೇತ್ರಿ ಒತ್ತಾಯ ಮಲ್ದೆರ್. ಬೇಬಿ ಪನ್ಪುನಾರ್ನ ಮಿತ್ತ್ ಚಂದ್ರಕಾಂತ್ ಹಲ್ಲೆ ಮಲ್ದೆರ್. ಆಂಡಲ ಪೊಲೀಸೆರ್ ಆರ್ನ ಮಿತ್ತ್ ಒವ್ವೇ ಸೆಕ್ಷನ್ ದಾಖಲೆ ಮಲ್ದಿಜೆರ್. ಆಂಡಲ ಪೊಲೀಸೆರ್ ಆರ್ನ ಮಿತ್ತ್ ಒವ್ವೇ ಸೆಕ್ಷನ್ ದಾಖಲೆ ಮಲ್ದಿಜೆರ್. ಒವ್ವೇ ಸಮಸ್ಯೆ ಇಪ್ಪಂದೆ ಆಸ್ಪತ್ರೆಡಿಪ್ಪುನ ಆರೋಪಿ ಚಂದ್ರಕಾಂತ್‌ಗ್ ರಾಜಾತಿಥ್ಯ ಕೊರೊಂದುಲ್ಲೆರ್. ಆರೋಪಿನ್ ಬೇಗ ಡಿಸ್ಚಾರ್ಜ್ ಮಲ್ಪುಲೆ, ಇಜಿಂಡ ಸರ್ಜನ್ನ ವಿರುದ್ಧ ಅಟ್ರಾಸಿಟಿ ಕೇಸ್ ಪಾಡ್ದ್ ಆಸ್ಪತ್ರೆಗ್ ಮುತ್ತಿಗೆ ಪಾಡುವ ಪಂದ್ ಪಂಡೆರ್.
ಮಾಡಿದ್ದಾರೆ. ಅದು ಕೂಡ ಒತ್ತಡ ಬಂದ ನಂತರವೇ ಅರೆಸ್ಟ್ ಮಾಡಿದ್ದಾರೆ. ಅದಾದ ನಂತರ ನಾಟಕ ಮಾಡಿ ಶುಗರ್ ಕಾಯಿಲೆ ಅಂತ ಹೇಳಿ, ಶುಗರ್ ಒಂದು ಲೈಫ್ ಥ್ರೆಟನಿಂಗ್ ಕಂಡೀಷನ್ ಅಲ್ಲ. ಸೊ ಅವನು ಶುಗರ್ ಮ್ಯಾನೇಜ್ಮೆಂಟ್ ಇದು ಡಾಕ್ಟರ್ ಇರ್ತಾರೆ ಜೈಲಲ್ಲಿ, ಜೈಲಲ್ಲಿ ಕೂಡ ಅವನು ಶುಗರ್ ಕಂಟ್ರೋಲ್ ಮಾಡ್ಬೋದು. ಸೊ ಇದೆಲ್ಲ ಒಂದು ರಾಜಕೀಯ ಬೆಂಬಲದಿಂದ ಇದೆಲ್ಲ ನಡೀತಾ ಉಂಟು. ಸೊ ದಯಮಾಡಿ ನಾವು ವಿನಂತಿಸುವುದು ಡಾಕ್ಟರ್ ಹತ್ರ, ನಮ್ಮ ಸರ್ಕಾರಿ ಆಸ್ಪತ್ರೆ ಡಾಕ್ಟರ್ ಹತ್ರ ಹಾಗೂ ಪೊಲೀಸ್ ಅಧಿಕಾರಿ ಅವರ ಹತ್ರ, ದಯಮಾಡಿ ಇದನ್ನೊಂದು ಸರಿಯಾಗಿ ಸರಿ ದಾರಿಗೆ ತಕೊಂಡೋಗಿ ಬೇಬಿಗೆ ಒಂದು ನ್ಯಾಯ ಸಿಗಬೇಕು. ಹಾಗೂ ಬೇಬಿ ಅವರು ಸುಮಾರು 13 ವರ್ಷದಿಂದ ನಾಯಿಗಳಿಗೆ ಊಟ ಹಾಕ್ತಾ ಇದ್ರು. ಅವರು ಆಸ್ ಪರ್ ಕರ್ನಾಟಕ ಸರ್ಕಾರ ಏನು ನಮಗೆ ಫೀಡಿಂಗ್ ಗೈಡ್ಲೈನ್ಸ್ ಕೊಟ್ಟಿದೆ ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿಕೊಂಡು ಊಟ ಹಾಕ್ತಿದ್ರು. ನಮ್ಮ ಪಶುಸಂಗೋಪನಾ ಉಪನಿರ್ದೇಶಕರು MC ರೆಡ್ಡಪ್ಪರವರ ಮಾರ್ಗದರ್ಶನವನ್ನು ಪಡ್ಕೊಂಡು ಕರೆಕ್ಟ್ ಅವರು ಇದನ್ನು ಅಪ್ರೂವ್ ಮಾಡಿದ್ದಾರೆ. ಇವತ್ತು ಕಾರಣಾಂತರದಿಂದ ಅವರಿಗೆ ಬರಲಿಕ್ಕೆ ಆಗಲಿಲ್ಲ ಈ ಪ್ರೆಸ್ ಮೀಟ್ಗೆ. ಸೊ ಅವರ ಪರವಾಗಿ ನಾವು ಇದನ್ನು ಘೋರವಾಗಿ ಖಂಡಿಸ್ತೇವೆ. ಇದಕ್ಕೆ ಬೇಬಿ ಅವರಿಗೆ ಅತಿ ಶೀಘ್ರವಾಗಿ ನ್ಯಾಯ ಸಿಗಬೇಕು. ಹಾಗೂ ಆರೋಪಿ ಏನಿದ್ದಾನೆ ಅವನು ಇಮಿಡಿಯೇಟ್ಲಿ ಅವನನ್ನು ಡಿಸ್ಚಾರ್ಜ್ ಮಾಡಿಸಿ ಅವನನ್ನು ವಾಪಸ್ ಜೈಲಿಗೆ ಹಾಕಬೇಕು. ಹಾಗೂ ಏನು ಸೆಕ್ಷನ್ಸ್ ಅಟೆಂಪ್ಟ್ ಟು ಮರ್ಡರ್ ಮತ್ತು ಏನೆಲ್ಲ ಸೆಕ್ಷನ್ಸ್ ಬೇಕು, ನೆಸಸರಿ ಉಂಟು, ಆ ಸೆಕ್ಷನ್ಸ್ ಹಾಕ್ಕೊಂಡು ಹೋಗಬೇಕು. ಬೇಬಿ ಅವರಿಗೆ, ಈ ದಲಿತ ಪಾಪ ಬಡ ಮಹಿಳೆಗೆ, ಅವರ ಕುಟುಂಬಕ್ಕೆ ಒಂದು ನ್ಯಾಯ ಸಿಗ್ಬೇಕಂತ ಹೇಳಿ ನಾನು ವಿನಂತಿ.
ನಾವು ಎಲ್ಲವೂ ನ್ಯಾಯಾಂಗದ ಬಟ್ಟನ್ನು ತೋರಿಸ್ತಾ ಇದ್ದೇವೆ. ಅದು ಮೇಲ್ನೋಟಕ್ಕೆ ಸತ್ಯವಾದರೂ ಕೂಡ ನಮಗೆ ನ್ಯಾಯ ಸಿಗುವಂಥದ್ದು ನ್ಯಾಯಾಲಯ ಸತ್ಯ. ಆದರೆ ನ್ಯಾಯ ಕೊಡಿಸುವವರು ಯಾರು ಅನ್ನುವಂಥದ್ದು ಪ್ರಶ್ನೆ. ಇಲ್ಲಿ ನ್ಯಾಯ ಕೊಡಿಸುವಂಥ ವ್ಯಕ್ತಿಗಳೇ ಅವರೊಂದಿಗೆ ಯಾರು ದೌರ್ಜನ್ಯ ಆಗ್ತಾರೆ, ಅವರೊಂದಿಗೆ ಶಾಮೀಲಾಗಿರುವಂಥದ್ದು ಗೊತ್ತಾಗ್ತಾ ಇಲ್ಲ. ಈಗ ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿತದಂತ ಹೇಳ್ತಾರಲ್ಲ, ಆ ರೀತಿ ಒಬ್ಬ ಅಕ್ಯೂಸ್ಡನ್ನ ಪ್ರೆಷರ್ ಮೇಲೆ, ನಮ್ಮ ಸಂಘಟನೆಗಳ ಪ್ರೆಷರ್ ಮೇಲೆ ತಕ್ಷಣವಾಗಿ ಅರೆಸ್ಟ್ ಮಾಡಿರ್ಬೋದು. ಆದ್ರೆ ಅಲ್ಲಿ ಹಾಕಿರುವಂತ IPC section ಅಲ್ಲಿ ಹಾಕಿರುವಂತ ಯಾವುದೇ ಸೆಕ್ಷನ್ಗಳು ಕೂಡ ವೀಕ್, ಎಲ್ಲದು ಬೇಲೆಬಲ್ ಸೆಕ್ಷನ್ಗಳನ್ನು ಹಾಕಿದ್ದಾರೆ. ಮರಣಾಂತಿಕ ಹಲ್ಲೆಗಳಾದಾಗ 307 ಹಾಕಬೇಕಿತ್ತು, ಅಥವಾ ಈ ಅಟ್ರಾಸಿಟಿ ಪ್ರಿವೆನ್ಷನ್ ಆಫ್ ಅಟ್ರಾಸಿಟಿಯಲ್ಲೂ ಸಹ ಬರೇ ಒಂದು ಆರ್ ಮತ್ತೆ ಏನ್ ಹಾಕಿದ್ದಾರೆ, ಎಸ್ ಹಾಕಲಿಲ್ಲ. ಪಬ್ಲಿಕ್ ಅಲ್ಲಿ ಆದಂತಹ ಘಟನೆಗಳ ಬಗ್ಗೆ ಇವೆಲ್ಲವನ್ನ ಬೇಲೆಬಲ್ ಸೆಕ್ಷನ್ಗಳನ್ನು ಹಾಕಿ ಆರೋಪಿ ಪರ ನಿಂತಿದ್ದಾರೆ. ಇಲ್ಲಿ ಮನೋವಾದ ಇವತ್ತು ಪೊಲೀಸ್ ಇಲಾಖೆಯಲ್ಲೂ ಕೆಲಸ ಮಾಡ್ತಾ ಇದೆ, ಆಸ್ಪತ್ರೆಯಲ್ಲೂ ಕೆಲಸ ಮಾಡ್ತಾ ಇದೆ. ಹಾಗಾಗಿ ನಾನು ತಮ್ಮ ಇವತ್ತು SP ಅವರಿಗೂ ಮನವಿ ಕೊಡ್ತೀನಿ, ತಮ್ಮ ಮೂಲಕ ಆಗ್ರಹ ಮಾಡ್ತಾ ಇದ್ದೀನಿ, ಇನ್ನಾದರೂ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಳ್ಳಿಕ್ಕೆ ಅವಕಾಶಗಳಿದೆ, ಆರೋಪಿಗೆ ಕಠಿಣ ಶಿಕ್ಷೆ ಕೊಡಲಿಕ್ಕೆ ಅವಕಾಶಗಳಿದೆ ಅಂತ ಹೇಳಿದ್ರೆ ಇವತ್ತು ಫಸ್ಟ್ ಇನ್ಫಾರ್ಮೇಶನ್ ರೆಕಾರ್ಡ್ ಮಾಡಿದ್ದಾರೆ. ಅದೇ ರೀತಿ ಅದಕ್ಕೆ ಪೂರಕವಾಗಿ ಇನ್ವೆಸ್ಟಿಗೇಷನ್ ಆಫೀಸರ್ ಆದಂಥ DYSP ಅವರು ತಕ್ಷಣ ಚಾರ್ಜ್ ಶೀಟ್ನಲ್ಲಿ 307 ಅನ್ನು ಮರಣಾಂತಿಕ ಹಲ್ಲೆ ಆದಂಥ ಘಟನೆಯ ಬಗ್ಗೆ ಹಾಕುವುದರ ಮೂಲಕ, ಉತ್ತಮ ಮಟ್ಟದ ಸೆಕ್ಷನ್ಗಳನ್ನು ಹಾಕುವುದರ ಮೂಲಕ ಆರೋಪಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಡಿಸಬೇಕು. ಬರೇ ನಾವು ಬೇಲಿಗೆ ಮಾತ್ರ ಸೀಮಿತವಾದವರಲ್ಲ, ನಮ್ಮ ಬೇಲ್ ಆಗುದು ಬಿಡುವುದು ಪ್ರಶ್ನೆ ಬೇರೆ, ಅದು ನ್ಯಾಯಾಂಗಕ್ಕೆ ಬಿಟ್ಟದ್ದು. ಕಾರಣ ಕೊಟ್ಟಿದ್ದಾರೆ, ಬೇಲ್ ಹಾಗೆ ಆಗ್ತದೆ, ನಮ್ಗೆ ಗೊತ್ತಿದೆ, ಒಪಿನಿಯನ್ ಕೇಳ್ಬೋದು, ಬಟ್ ಆಗ್ತದೆ. ಆದ್ರೆ ಆರೋಪಿಗೆ ಶಿಕ್ಷೆ ಆಗಬೇಕು. ಶಿಕ್ಷೆ ಆಗಬೇಕಾದ್ರೆ ಇನ್ನು 90 ದಿವಸ DYSP ಅವರಿಗೆ ಕೆಲಸ ಮಾಡಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಆ ಕರ್ತವ್ಯವನ್ನು ನಿಭಾಯಿಸ್ತಾ ಇದ್ರೆ DYSP ಅವರ ಮೇಲೆ ಈ ಹಿಂದೆ ನಾವು ಏನು ಮಾಡಿದ್ದೀವಿ, ಹಿಂದಿನ DYSPಗೆ ಯಾವ ರೀತಿ ಮಾಡಿದ್ದೀವಿ, ಅದೇ ರೀತಿ ಕಡೆಗೆ ಹೋಮ್ ಮಿನಿಸ್ಟರಿಂದ ಫೋನ್ ಮಾಡಿಸಿ ಸಾರಿ ಕೇಳುವಂಥ ಪರಿಸ್ಥಿತಿ ಬರಬಾರ್ದು. ಅದಕ್ಕೋಸ್ಕರ ಇಲ್ಲೂ ತಮ್ಮ ಮೂಲಕ ಆರ್ಗ್ಯುಮೆಂಟ್ ಆಗ್ರಹವನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ತಕ್ಷಣ ಆರೋಪಿಯನ್ನ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಡಾಕ್ಟರ್ಸ್ಗಳು ಆರೋಪಿಯನ್ನು ಡಿಸ್ಚಾರ್ಜ್ ಮಾಡಬೇಕು, ಕಸ್ಟಡಿ ಕೊಡಬೇಕು. ಆ ಮುಖೇನ ಆರೋಪಿ ಇನ್ವೆಸ್ಟಿಗೇಷನ್ ಆಫೀಸರ್ ಆರೋಪ ಪಟ್ಟವನ್ನು ಸಾಬೀತು ಪಟ್ಟಿಯನ್ನು ಸಲ್ಲಿಸುವುದರ ಮೂಲಕ, ನ್ಯಾಯಾಲಯಕ್ಕೆ ಸಲ್ಲಿಸುವುದರ ಮೂಲಕ ಆರೋಪಿಗೆ ಕಠಿಣವಾಗಿ ಶಿಕ್ಷೆ ಕೊಡುವುದರ ಮೂಲಕ ಅಮಾನವೀಯ ಚಂದ್ರಶೇಖರ್ ಭಟ್ಟಿಗೆ ಒಂದು ಸಂದೇಶವನ್ನ, ಒಬ್ಬ ಜಾತಿ, ಒಬ್ಬ ಬ್ರಾಹ್ಮಣ್ಯ ಜಾತಿ ಎನ್ನುವಂಥ ವ್ಯಕ್ತಿಯಾಗಿ ಅವನು ಇಂಥ ಒಬ್ಬ ಕ್ರೂರಿ ದೌರ್ಜನ್ಯ ಕರ್ತವ್ಯವನ್ನು ಮಾಡಿ ಇಡೀ ಬ್ರಾಹ್ಮಣ ಸಮುದಾಯಕ್ಕೆ ಕೆಟ್ಟ ಹೆಸರನ್ನು ತರಬಾರದು ಅನ್ನುವಂಥ ಆಗ್ರಹ ಮಾಡ್ತಾ ಇದ್ದೇನೆ. 24ರಂದು ಇದೇ ನಮ್ಮ ಉಡುಪಿ ಜಿಲ್ಲೆಯ ತಾಲೂಕಿನ ಕುಂಜಿಬೆಟ್ಟು ನಿವಾಸಿಯಾದಂಥ ಶಂಕರ್ ಅವರ ಹೆಂಡತಿಯಾದಂಥ ಶ್ರೀಮತಿ ಬೇಬಿಯವರು ತನ್ನ ದೈನಂದಿನ ಹವ್ಯಾಸ ಇರುವಂಥದ್ದು ಪ್ರಾಣಿ ಹವ್ಯಾಸ ಇರುವಂಥ ಹಾಗೆ ಅಲ್ಲಿ ಬೀದಿ ನಾಯಿಗಳಿಗೆ ಅನ್ನವನ್ನು ಇಡ್ತಾ ಇರುವಂಥ ಸಂದರ್ಭದಲ್ಲಿ ಸ್ಥಳೀಯ ನಿವಾಸಿಯಾದಂಥ ಚಂದ್ರಶೇಖರ್ ಭಟ್ ಎಂಬುವರು ಅವರ ಧ್ಯೇಯವನ್ನ, ಅವರ ಸತ್ಕಾರ್ಯವನ್ನ ಸಹಿಸದಂತ ಅಸೂಯೆ ಮನೋಭಾವನೆಯುಳ್ಳಂಥ ಒಬ್ಬ ಚಂದ್ರಕಾಂತ್ ಭಟ್ ಅನ್ನುವಂಥ ವ್ಯಕ್ತಿ ರೀಪಿನಿಂದ ಬಲವಾಗಿ ಹೊಡೆದ ಹಿನ್ನೆಲೆಯಲ್ಲಿ ಅವರಿಗೆ ದೊಡ್ಡ ಮಟ್ಟದ ಗಂಭೀರ ಮಾರಣಾಂತಿಕ ಗಾಯವಾಗಿದೆ. ಈ ನಿಟ್ಟಿನಲ್ಲಿ ಬೇಬಿಯವರು ಸುಮಾರು 5-6 ದಿವಸದಿಂದಲೂ ಅಜ್ಜರ್ಕಾಡಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ. ಬಟ್ ಟ್ರೀಟ್ಮೆಂಟ್ ಕೊಡ್ತಾ ಇರುವಾಗ ಸಾಮಾನ್ಯವಾಗಿ ರಾಜಕೀಯ ಒತ್ತಡವೇ ಏನು ಅದು ಅವರನ್ನು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಲಿಕ್ಕೆ ನೋಡಿದರು ಎರಡೇ ದಿವಸದಲ್ಲಿ. ಆದರೆ ನಾವು ಅದಕ್ಕೆ ಪೂರಕವಾಗಿ ಡಿಸ್ಟ್ರಿಕ್ಟ್ ಸರ್ಜನ್ ಅವರಲ್ಲಿ ಮಾತಾಡಿ ಅವರ ಗಾಯದ ಗಂಭೀರತೆ ಬಗ್ಗೆ ಪ್ರಶ್ನೆ ಮಾಡಿ ಅವರನ್ನು ಅಲ್ಲೇ ಅಡ್ಮಿಟ್ ಮಾಡಿ ಇವಾಗ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಆದರೆ ಇವತ್ತು ವಿಪರ್ಯಾಸ ಅಂತ ಹೇಳಿದರೆ, ಒಬ್ಬ ಪರಿಶಿಷ್ಟ ಜಾತಿಯ ಮಹಿಳೆಗೆ ದೌರ್ಜನ್ಯ ಆದಾಗ ದೌರ್ಜನ್ಯವಾದ ವ್ಯಕ್ತಿಗೆ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ಕೊಡಬೇಕಾದಂಥ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ತನ್ನ ಕರ್ತವ್ಯವನ್ನು ಲೋಪ ದೋಷ ಮಾಡಿ ಒಬ್ಬ ಅಕ್ಯೂಸ್ಡ್, ಒಬ್ಬ ಆರೋಪಿಗೆ 5-6 ದಿನದಿಂದ ಟ್ರೀಟ್ಮೆಂಟ್, ಒಬ್ಬ ಜುಡಿಷಿಯಲ್ ಕಸ್ಟಡಿಯಲ್ಲಿರುವಂಥ ಒಬ್ಬ ಆರೋಪಿಗೆ ರಾಜಾತಿಥ್ಯ ಕೊಡ್ತಾ ಇರುವಂಥದ್ದು ದೊಡ್ಡ ದುರಂತ ಅಂತ ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇಡೀ ಕಾನೂನನ್ನ, ಈ ನ್ಯಾಯಾಂಗದ ವ್ಯವಸ್ಥೆಯನ್ನ ಬುಡಮೇಲು ಮಾಡಲಿಕ್ಕೆ, ಆ ಸೆಕ್ಷನ್ ಅನ್ನ ವೀಕ್ ಮಾಡಲಿಕ್ಕೆ ಈ ವೈದ್ಯಕೀಯ ವ್ಯವಸ್ಥೆಯು ಸಹ ಇನ್ಕ್ಲೂಡಿಂಗ್ ಆಗಿರುವಂಥದ್ದು ದೊಡ್ಡ ದುರಂತ. ನಾನೀಗಾಗಲೇ ಡಿಸ್ಟ್ರಿಕ್ಟ್ ಸರ್ಜನ್ ಅಲ್ಲಿ ಹೋಗಿ ಮಾತಾಡಿದೆ. SP ಅವರಿಗೆ ಮನವಿ ಕೊಡಬೇಕಿತ್ತು, ಲೇಟ್ ಆಯಿತು, ಡೈರೆಕ್ಟ್ ಬಂದೆ. ಆದರೆ ಡಿಸ್ಟ್ರಿಕ್ಟ್ ಸರ್ಜನ್ ಅಲ್ಲಿ ಏನು ಅವರಿಗೆ ಅಂತ ಗಂಭೀರತೆಯ ಗಾಯ ಏನಾಗಿದೆ ಅಂತ ಕೇಳಿದೆ. ಅವಾಗ ಎಷ್ಟು ಸ್ಟಿಚ್ ಹಾಕಿದ್ದೀರಿ ಅಂತ ಕೇಳಿದೆ. ಇಲ್ಲ, ಅವರಿಗೆ ಡಯಾಬಿಟಿಸ್ ಪೇಷಂಟು ಅಂತ ಹೇಳ್ತಾರೆ. ಹಾಗಾದ್ರೆ ಡಯಾಬಿಟಿಸ್ ಪೇಷಂಟು, ನಾನು ಕೂಡ diabetes patient, day care medicine ಕೊಡಬೇಕಾದಂಥ ನೀವುಗಳು ಅವನಿಗೆ ರಕ್ಷಣೆ ಮಾಡುವ ನಿಟ್ಟಿನಲ್ಲಿ ನೀವು ಅಡ್ಮಿಟ್ ಮಾಡಿಕೊಂಡು ಮೇಜರ್ ಪೇಷಂಟ್ ಅಂತೇಳಿ ಈ ರೀತಿ ಕರ್ತವ್ಯ ಲೋಪ ಎಸಗಿದ ಅಂತ ಹೇಳಿದ್ರೆ ನಿಮ್ಮ ಮೇಲೆ ಸಹ ಅಟ್ರಾಸಿಟಿ ನಾವು ಫೈಲ್ ಮಾಡಬೇಕಾಗ್ತದೆ ಅನ್ನುವಂಥ ವಾರ್ನಿಂಗ್ ಅನ್ನ ಈ ಮೂಲಕ ಹೇಳಿ, ಮತ್ತೆ ನಿಮ್ಮ ಆಸ್ಪತ್ರೆಗೆ ನಾವು ಮುತ್ತಿಗೆ ಹಾಕಬೇಕಾಗತ್ತೆ, ತಕ್ಷಣ ಡಿಸ್ಚಾರ್ಜ್ ಮಾಡಬೇಕು ಅನ್ನುವಂಥ ಆಗ್ರಹವನ್ನ ಈ ಮೂಲಕ ನಾನು ಮಾಡಿದ್ದೇನೆ.